ಕಾಂಗ್ರೆಸ್ ಮುಖಂಡರಾದ ಪವನ್ ಕುಮಾರ್ ವಳಕೇರಿ ರವರ ಇಪ್ಪತ್ತೈದನೇ ವರ್ಷದ ರಾಜಕೀಯ ಪ್ರವೇಶ ಹಾಗೂ ಇಪ್ಪತ್ತೈದನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು kalburgi ನಗರದ ವಿಎಲ್ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ಜರುಗಿತು.
ಗುಲ್ಬರ್ಗ ನಗರದ ವಿ ಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಗಳಾದ ಸುಮಾರು ಶ್ರೀಗಳು, ಗುಲ್ಬರ್ಗ ಜಿಲ್ಲೆಯ ಶ್ರೀಗಳಾದ ಜಿಡ್ಗಾ ಶ್ರೀಗಳಾದ ಮುರುಘರಾಜೇಂದ್ರ ಶ್ರೀಗಳು ಹಾಗೂ ಶ್ರೀನಿವಾಸ ಅಡಿಗೆದ ಅಪ್ಪರಾವ್ ದೇವಿ ಮುತ್ತಿಯವರು ಹಾಗೂ ಮಲ್ಲಣ್ಣಪ್ಪ ಮುತ್ತಿಯವರು ಹಾಗೂ ಸುಲ್ಫುಲ್ ಮಠದ ಶ್ರೀಗಳಾದ ಮಹಾಂತ ಶಿವಾಚಾರ್ಯರು ಹಾಗೂ ಸಾಕಷ್ಟು ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸಮುದಾಯದ ಮಠಾಧೀಶರು ಸೇರಿ ಇವತ್ತು ಶ್ರೀಮತಿ ಅನಿತಾ ಪವನ್ ಕುಮಾರ್ ಒಳಕೇರಿಯವರ ಇಪ್ಪತ್ತೈದನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಜರುಗಿತ್ತು. ಹಾಗೂ ಈ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಜನತೆ ಹಾಗೂ ಎಲ್ಲ ತಾಯಂದಿರು ಬಹಳಷ್ಟು ಜನಸಂಖ್ಯೆಯಲ್ಲಿ ಆಗಮಿಸಿದ್ರು. ಈ ವಿ ಎಲ್ ಕಲ್ಯಾಣ ಮಂಟಪದಲ್ಲಿ ಬಹಳ ಒಳ್ಳೆಯ ಕಾರ್ಯಕ್ರಮ ಇದಾಗಿದೆ. ಹಾಗೂ ಪವನ್ ಕುಮಾರ್ ಒಳಕೇರಿಯವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ರಾಜಕೀಯ ಪ್ರವೇಶ ಮಾಡಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸುಮಾರು ಐದು ಬಾರಿ ಅವರು ಗೆದ್ದು ಒಂದು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ. ಹಾಗೂ ಅವರ ಶ್ರೀಮತಿಯವರಾದ ಅನಿತಾ ಪವನ್ ಕುಮಾರ್ ಒಳಕೆಯವರನ್ನು ಕೂಡ ಒಂದು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗುಲ್ಬರ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಬಹಳ ಯಶಸ್ವಿಯಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಹಾಗೂ ಸದಾ ಅವರು ಆ ಪವನ್ ಕುಮಾರ್ ಒಳಕೇರಿಯವರು ಹಾಗೂ ಅವರ ಧರ್ಮಪತ್ನಿಯವರಾದ ಅನಿತಾ ಪವನ್ ಕುಮಾರ್ ಒಳಕೇರಿಯವರು ಸದಾ ಬಡವರ ಬಗ್ಗೆ, ರೈತರ ಬಗ್ಗೆ ದಿನಾ ಬೆಳಗಾದರೆ ಅವರ ಸ್ವಂತ ಮನೆ ಕೆಲಸಕ್ಕಿಂತಲೂ ಅವರ ಸಮಾಜ ಸೇವೆನೇ ಹೆಚ್ಚಿಗೆ ಅಂತ ತಿಳಿದು ದಿನಾ ಬೆಳಗಾದರೆ ಹೋರಾಟ.